ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಒಂದು ಕಡೆ ರೈತ ನಾನು ಸಕ್ಕರೆ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸ್ತೀನಿ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಅದನ್ನು ತಡೆಗಟ್ಟಿ ನಾವು ನ್ಯಾಯಯುತವಾದ ಬೇಡಿಕೆಯನ್ನು ಬೇಡಿ ಒಂದು ಹೋರಾಟ ಸಮಿತಿಯವರಿದ್ದಾರೆ. ಈ ಎರಡರ ನಡು ಇಲ್ಲಿ ಆಡಳಿತ, ಜಿಲ್ಲಾ ಆಡಳಿತ ಮೂರು ನಾಲ್ಕು ಸಲ ಅವ್ರ ಜೊತೆ ಮೀಟಿಂಗ್ ಮಾಡಿ ಫ್ಯಾಕ್ಟ್ರಿಯವರು ಹಾಗೂ ರೈತ ಸಂಘದವರ ಹೋರಾಟಗಾರರ ಇಬ್ಬರೂ ಮನವೊಲಿಸ್ತಕ್ಕಂಥ ಕೆಲಸ ನಾಲ್ಕೈದು ದಿವಸದಿಂದ ಕಂಟಿನ್ಯೂ ನಡೀತಾನೆ ಇದೆ. ಆದಾಗ್ಯೂ ಇಂಥ ಘಟನೆ ನಡೆದಿದೆ. ಇದು ವಿಷಾದಕರ. ಯಾವುದೇ ಕಿಡಿಗೇಡಿಗಳು ಇಂತಹ ಕೆಲಸ ಮಾಡಿದರೆ ಅದು ತಪ್ಪು ಹಾಗೂ ಕಾನೂನು ಕೈಗೆತ್ತಿಕೊಂಡದ್ದು ತಪ್ಪು. ನಮ್ಮ ರೈತ ಬಾಂಧವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯಮಾಡಿ ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇಂತಹ ಘಟನೆ ಏನಾದರೂ ನಡೆದಾಗ ಶಾಂತಿಯಿಂದ ಹಾಗೂ ಸೌಹಾರ್ದತೆಯಿಂದ ಇದನ್ನು ನಾವು ಬಗೆಹರಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ನನ್ನ ವಿನಂತಿ ಇಷ್ಟೇ, ರೈತ ಬಾಂಧವರೇ, ಇದನ್ನು ನಾವು ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಫ್ಯಾಕ್ಟ್ರಿಯವರು ಹಾಗೂ ಹೋರಾಟಗಾರರು, ರೈತರು ಜೊತೆಗೂಡಿಸ್ಕೊಂಡು ಇದನ್ನು ಬಗೆಹರಿಸ್ತಕ್ಕಂಥದ್ದು ಆಗಬೇಕಾಗ್ತದೆ. ಇದಕ್ಕೆ ಜಿಲ್ಲಾ ಆಡಳಿತ ಪ್ರಯತ್ನ ನಾವು ಕಂಟಿನ್ಯೂ ದಿನಂಪ್ರತಿ ಅವ್ರ ಜೊತೆ ಮೀಟಿಂಗ್ದಲ್ಲಿರ್ತಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಇನ್ನಾದರೂ ಮುಂದಾದರೂ ಈ ರೈತ ಹಾಗೂ ಕಾರ್ಖಾನೆ ಮಾಲೀಕರ ಜೊತೆ ಸೌಹಾರ್ದಯುತವಾಗಿ ನಡೆದುಕೊಂಡು ಈ ಏನು ರೈತ ಹಾಗೂ ಫ್ಯಾಕ್ಟ್ರಿಯವ್ರ ನಡುವೆ ನಡೀತಕ್ಕಂಥ ಘಟನಾವಳಿನ ನಾವು ಖಂಡಿಸ್ತಕ್ಕಂಥದ್ದು ಹಾಗೂ ಅದ್ರ ಜೊತೆಗೆ ರೈತ ಹಾಗೂ ರೈತ ಹೋರಾಟಗಾರ, ಕಾರ್ಖಾನೆ ಮಾಲೀಕರನ್ನ ಒಟ್ಟುಗೂಡಿಸಿ ಈ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಕ್ರಮ ಕೈಗೊಳ್ತಾ ಇದ್ದೀವಿ. ನಾನು ವಿನಂತಿ ಮಾಡ್ಕೋತೀನಿ, ನಾನು ಒಬ್ಬ ರೈತನ ಮಗ, ನಂದು ಕಬ್ಬು ಹೋಗ್ತಾ ಇದೆ, ನಾನು ರೈತರ ಒಂದು ಹಿತಚಿಂತಕನೂ ಹೌದು. ಆದ್ದರಿಂದ ನಾನು ವಿನಂತಿ ಮಾಡ್ಕೊಳ್ತೀನಿ, ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ಸಹಕರಿಸಿ ಶಾಂತಿಯುತವಾಗಿ ಇದನ್ನು ಬಗೆಹರಿಸ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.